ಈಗ ಮೊಟ್ಟ ಮೊದಲನೇದಾಗಿ ಈ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಪ್ರಾಧಿಕಾರಕ್ಕೆ ನನ್ನನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರಿಗೆ, ನಮ್ಮ ಶಾಸಕರಾದ ಪ್ರದೀಪ್ ಈಶ್ವರ್ ಅವರಿಗೆ, ನಮ್ಮ ರಾಜ್ಯಾಧ್ಯಕ್ಷರಾದ ಎಚ್ ಎಂ ರೇವಣ್ಣನವರಿಗೆ ವಿಶೇಷವಾಗಿ ನಾನು ಈ ಮೂಲಕ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ಏನು ಬಹಳ ಪ್ರಾಮುಖ್ಯವಾಗಿ ಇಡೀ ಭಾರತ ದೇಶದಲ್ಲೇ ನುಡಿದಂತೆ ನಡೆದಿರುವಂಥ ನಮ್ಮ ಸಿದ್ದರಾಮಣ್ಣವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಏನು ಐದು ಗ್ಯಾರಂಟಿಗಳನ್ನ ಚುನಾವಣೆ ಪೂರ್ವದಲ್ಲಿ ಘೋಷಣೆ ಮಾಡಿದ್ರು, ಅದನ್ನ ಇವತ್ತು ನಮ್ಮ ಸರ್ಕಾರ ಚಾಚು ತಪ್ಪದಂಗೆ ಅವ್ರು ನುಡಿದಂತೆ ನಡ್ಕೊಂಡು ಇವತ್ತು ಜಾರಿಗೊಳಿಸಿದ್ದಾರೆ. ಈ ಜಾರಿಗೊಳಿಸಿರುವಂಥ ಸಂದರ್ಭದಲ್ಲಿ ಸುಮಾರು ವಾರ್ಷಿಕ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ಇವತ್ತು ಜನತೆಗೆ ನಮ್ಮ ಸರ್ಕಾರ ಈ ಐದು ಗ್ಯಾರಂಟಿ ಮುಖೇನ ಬಡ್ಜೆಟಲ್ಲಿ ತೆಗೆದಿಟ್ಟು ವಿತರಣೆ ಮಾಡಲಾಗ್ತಾ ಇದೆ. ಅದು ಅನ್ನಭಾಗ್ಯ, ಗೃಹಲಕ್ಷ್ಮಿ, ಶಕ್ತಿ, ಯುವ ನಿಧಿ, ಈ ಥರವಾಗಿ ಅನೇಕ ಯೋಜನೆ ಐದು ಗ್ಯಾರಂಟಿಗಳ ಮುಖೇನ ಪ್ರತಿ ಹೆಣ್ಣು ಮಗಳಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡೋ ವಿಚಾರ, ನಿರುದ್ಯೋಗಿ ಪದವೀಧರರಿಗೆ ಮೂರು ಸಾವಿರ ರೂಪಾಯಿ ಯುವ ನಿಧಿಯಿಂದ ಅನ್ನೋ ಕಾರ್ಯಕ್ರಮ ಮಾಡಿ ಮೂರು ಸಾವಿರ ರೂಪಾಯಿ ತಿಂಗಳಿಗೆ ಕೊಡುವಂಥದ್ದು. ಯಾಕಂದರೆ ಗ್ರ್ಯಾಜುಯೇಟ್ ಆಗಿ ಮನೆಯಲ್ಲಿ ಇರ್ತಾರೆ ಕಾಲೇಜಿಗೆ, ಅಂಥವ್ರಿಗೆ ಕೊಡುವಂಥ ವಿಚಾರ. ಆಮೇಲೆ ಡಿಪ್ಲೊಮೊ ಮತ್ತು I T I ಮಾಡಿಕೊಂಡು ಅವರು ಏನು ಉದ್ಯೋಗ ಸಿಗದೆ ನಿರುದ್ಯೋಗಿಗಳಾಗಿರೋರಿಗೆ ಸಾವಿರದ ಐನೂರು ರೂಪಾಯಿ ಕೊಡುವಂಥ ವಿಚಾರ. ಆಮೇಲಿಂದ ಶಕ್ತಿ ಪ್ರತಿಯೊಂದು ಕುಟುಂಬಕ್ಕೆ ಇನ್ನೂರು ಯೂನಿಟ್ಟು ತಿಂಗಳಿಗೆ ಉಚಿತವಾಗಿ ನೀಡುವಂಥ ವಿಚಾರ. ಆಮೇಲೆ ಬಸ್ಗಳಲ್ಲಿ ಪ್ರಯಾಣ ಮಾಡುವಂಥ ಮಹಿಳೆಯರಿಗೆ ಇವತ್ತು ರಾಜ್ಯದಾದ್ಯಂತ ಎಷ್ಟೋ ವರ್ಷಗಳಿಂದ ಹೆಣ್ಣು ಮಕ್ಕಳು ಪಾಪ ಒಂದು ಕನಸನ್ನು ಇಟ್ಕೊಂಡಿದ್ರು, ನಾನು ತಿರುಪತಿಗೆ ಹೋಗ್ಬೇಕು, ಧರ್ಮಸ್ಥಳಕ್ಕೆ ಹೋಗ್ಬೇಕು, ಶೃಂಗೇರಿಗೆ ಹೋಗ್ಬೇಕು, ಮಲೆನಾಡಿಗೆ ಹೋಗ್ಬೇಕು, ಇದು ಅನ್ನ ಅನ್ನಪೂರ್ಣಿ ಹೊರನಾಡಿಗೆ ಹೋಗ್ಬೇಕು, ಈ ಥರ ಅನೇಕ ರಾಜ್ಯದಲ್ಲಿ ಬಹಳಷ್ಟು ದೇವಾಲಯಗಳು ಮತ್ತು ಅನೇಕ ಆಸ್ಪತ್ರೆಗಳು ದೂರದಿಂದ ಹಳ್ಳಿಯಿಂದ. ಅದು ಇನ್ನೊಂದು ನಾನು ಅಂಕಿ ಅಂಶಗಳು ತಗೊಂಡು ನಮ್ಮ ಜಿಲ್ಲೆಯಲ್ಲಿ ಏನಾಗಿದೆ, ಇನ್ನು ಎಷ್ಟು ಬಾಕಿ ಇದೆ ಅದನ್ನು ನಾವು ಇನ್ಸ್ಟಾಲ್ ಮಾಡೋಂಥ ವಿಚಾರವಾಗಿ ಇನ್ನೊಂದು ಒಂದೇ ವಾರದಲ್ಲಿ ಒಂದು ಜಿಲ್ಲಾ ಕಮಿಟಿ ಮೀಟಿಂಗ್ ಕರಿತೀನಿ. ಹದಿನಾರು ಜನ ನಿರ್ದೇಶಕರು, ಮೂರು ಜನ ಉಪಾಧ್ಯಕ್ಷಗಳಿದ್ದಾರೆ. ಎಲ್ಲರದ್ದು ತಮ್ಮನ್ನ ಒಂದು ಮೀಟಿಂಗ್ ಕರೆದು ಅಂಕಿ ಅಂಶಗಳ ಸಮೇತವಾಗಿ ನಿಮಗೆ ನೀಡ್ತೀನಿ ಹೊತ್ತು. ಯಾಕಂದರೆ ಇದೀಗ ತಾನೇ ನಾನು ಚೇರ್ ಮೇಲೆ ಕೂತ್ಕೊಂಡು ಇವತ್ತು ಅಧಿಕಾರ ತಗೊಂಡಿದ್ದೀನಿ, ಇನ್ನೂ ಸಂಪೂರ್ಣ ಮಾಹಿತಿ ಇಲ್ಲ. ಅಧಿಕಾರಿಗಳೆಲ್ಲರಿಗೂ ಐದು ಇಲಾಖೆ ನಮ್ಮ ಅಡಿಯಲ್ಲಿ ಬರ್ತದೆ. ಐದು ಇಲಾಖೆಯಿಂದ ಐದು ಜನ ಅಧಿಕಾರಿಗಳಿದ್ದಾರೆ. ಡಿ ಎಸ್ ಟು ಅವ್ರು ನನ್ನ ಸೆಕ್ರೆಟರಿ ಇದ್ದಾರೆ. ಅವರಿಗೆಲ್ಲ ತಯಾರು ಮಾಡಕ್ಕೆ ಹೇಳಿದ್ದೀನಿ ಮಾಹಿತಿಯನ್ನ. ಆ ಮಾಹಿತಿಯನ್ನು ಸಂಗ್ರಹಣೆ ಮಾಡಿಕೊಂಡು ಇನ್ನೆಷ್ಟು ಜನಕ್ಕೆ ಫಲಾನುಭವಿಗಳಿಗೆ, ನಿಜವಾದ ಫಲಾನುಭವಿಗಳು ಯಾರ್ಯಾರಿಗೆ ತಲುಪಿಲ್ಲ ಅದನ್ನು ತಲುಪಿಸೋ ವ್ಯವಸ್ಥೆಯನ್ನ ಪ್ರತಿ ಪ್ರತಿ ತಾಲೂಕಲ್ಲೂ ಅಧ್ಯಕ್ಷರು, ಉಪಾಧ್ಯಕ್ಷರು ಕಮಿಟಿ ಇದೆ. ಗ್ಯಾರಂಟಿ ಯೋಜನೆ ಕಮಿಟಿ, ಜಿಲ್ಲಾ ಕಮಿಟಿ ಇದೆ. ಈ ಮುಖೇನ ಎಲ್ಲರೂ ಕೂಡ ಆ ಅಂಕಿಅಂಶ ತಗೊಂಡು ತಮ್ಮನ್ನು ಇನ್ನೊಂದು ವಿಶೇಷವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ನಿಮಗೆಲ್ಲರೂ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇದು ಬಹಳ ಪ್ರಮುಖವಾದ ಹುದ್ದೆ. ಯಾರು ವಂಚಿತರಾಗಿದ್ದಾರೆ, ಏನೀಗ ಈ ಫಲವನ್ನ ಐದು ಗ್ಯಾರಂಟಿಗಳು ಸಿಗದೆ ಯಾರು ವಂಚಿತರಾಗಿದ್ದಾರೆ ಅವ್ರನ್ನೆಲ್ಲ ಗುರುತಿಸಿ ಅವ್ರು ನೀಡುವಂತ ಕೆಲಸ ಜವಾಬ್ದಾರಿ ನಮ್ಮ ಮೇಲಿದೆ. ಅಧಿಕಾರಿಗಳ ಮುಖೇನ ಅವ್ರನ್ನ ಗುರುತಿಸ್ಬಿಟ್ಟು ಸಂಪೂರ್ಣ ಹಂಡ್ರೆಡ್ ಪರ್ಸೆಂಟು ನಮ್ಮ ವಿಶೇಷವಾಗಿ ನನ್ನ ಉದ್ದೇಶ ಶೇಕಡ ನೂರಕ್ಕೆ ನೂರರಷ್ಟು ಇದರ ಫಲವನ್ನ ಫಲಾನುಭವಿಗಳಿಗೆ ತಲುಪಿಸುವಂತ ವ್ಯವಸ್ಥೆಯನ್ನ ಗುರುತಿಸ್ಬಿಟ್ಟು ಮಾಡೋ ಜವಾಬ್ದಾರಿ ನನ್ನ ಮೇಲಿದೆ ಮತ್ತು ನಮ್ಮ ಕಮಿಟಿ ಮೇಲಿದೆ.
ಗತಿ ಗೋವಿಂದ ಗೋವಿಂದ, ವಿಘ್ನೇಶ್ವರ ಪಾದಮೇ ಗತಿ ಗೋವಿಂದ ಗೋವಿಂದ, ಗೋವಿಂದ ಎಂದವರ ಕಷ್ಟಗಳನ್ನು ಬೇಗನೆ ಪರಿಹಾರ ಮಾಡಪ್ಪ ಗೋವಿಂದ ಗೋವಿಂದ.
ಅಧಿಕಾರಿಗಳು ಉಪಯೋಗಿಸ್ಕೊಂಡು ಅದನ್ನು ಮಾಡ್ತೀನಿ ಅಂತ ತಮಗೆ ಭರವಸೆ ಕೊಡ್ತಾ, ಮತ್ತೊಂದು ಸಾರಿ ನಮ್ಮ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಎಚ್ ಎಂ ರೇವಣ್ಣನವರಿಗೆ ಕೃತಜ್ಞತೆಗಳನ್ನ ತಲುಪಿಸಿ, ತಾವು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮ ಸ್ನೇಹಿತರು ಬಂದಿದ್ದೀರಿ, ತಮ್ಮೆಲ್ಲರೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ.